ಅಯೋಧ್ಯೆಯಲ್ಲಿ ರಾಮನ ಪ್ರಾಣ ಪ್ರತಿಷ್ಠಾಪನೆಗೆ ದೇಶವೇ ಕಾತುರದಿಂದ ಕಾಯ್ತಾ ಇದೆ. ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲೂ ರಾಮೋತ್ಸವದ ಸಡಗರ ಸಂಭ್ರಮ ಮನೆ ಮಾಡಿದೆ. ಎಲ್ಲ ಕಡೆಗಳಲ್ಲೂ ಮಾಡ್ತಾ ಇದ್ದಾರೆ, ತಮ್ಮ ಭಕ್ತಿ ಭಾವವನ್ನು ಮೆರಿತಾ ಇದ್ದಾರೆ. 1,08,000 ಲಡ್ಡು ನೋಡಿ, ಎಲ್ಲ ರೆಡಿಯಾಗಿದೆ ನೋಡಿ. ಈಗ mysuru ಶ್ರೀರಾಮ ಸ್ನೇಹ ಬಳಗ ಈ ಲಾಡು ವಿತರಣೆಗೆ ಸಜ್ಜಾಗಿದೆ. ಅಂದರೆ ಅವತ್ತು ದೇವಸ್ಥಾನಕ್ಕೆ ಬರುವಂತಹ ಭಕ್ತಾದಿಗಳಿಗೆ, ಅಂದರೆ ಕೇವಲ ದೇವಸ್ಥಾನ ಅಷ್ಟೇ ಅಲ್ಲ, ಪ್ರಮುಖವಾದಂಥ ಸರ್ಕಲ್ಗಳಿಗೂ ಹೋಗಿ ಈ ಒಂದು ಸಿಹಿ ವಿತರಣೆ ಮಾಡಲಿದ್ದಾರೆ.
ಅಯೋಧ್ಯೆಯಲ್ಲಿ ರಾಮಲಲ್ಲಾ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆಗೆ ಕ್ಷಣಗಣನೆ ಆರಂಭವಾಗಿರ್ತಕ್ಕಂಥದ್ದು. ಇತ್ತ ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲೂ ಕೂಡ ರಾಮನ ಜಪ ಅದ್ಧೂರಿಯಾಗಿ ಜರುಗ್ತಾ ಇದೆ. ಬಹಳ ಮುಖ್ಯವಾಗಿ ರಾಮಲಲ್ಲಾ ಪ್ರಾಣ ಪ್ರತಿಷ್ಠಾಪನೆಯ ಸಂದರ್ಭದಲ್ಲಿ ಮೈಸೂರಿನಲ್ಲೂ ಕೂಡ ರಾಮ ಭಕ್ತರು ಸಾಕಷ್ಟು ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ. ರಾಮನ ಆರಾಧನೆಯನ್ನು ಮಾಡುವ ಮುಖಾಂತರ ಭಕ್ತರಿಗೆ, ಮೈಸೂರಿಗರಿಗೆ ಲಡ್ಡು ಪ್ರಸಾದವನ್ನ ನೀಡಲಿಕ್ಕೆ ಈಗಾಗಲೇ ತಯಾರಿಯನ್ನು ಕೂಡ ಮಾಡಿಕೊಳ್ತಾ ಇದ್ದಾರೆ. ಬಹಳ ಪ್ರಮುಖವಾಗಿ ಮೈಸೂರಿನಲ್ಲಿರುವಂತಹ ರಾಮ ಭಕ್ತರು 1,08,000 ಲಡ್ಡುಗಳನ್ನ ತಯಾರು ಮಾಡ್ತಾ ಇರ್ತಕ್ಕಂಥದ್ದು. ಆ ಲಡ್ಡುಗಳನ್ನ ಭಕ್ತರಿಗೆ ರಾಮಲಲ್ಲಾ ಪ್ರಾಣ ಪ್ರತಿಷ್ಠಾಪನೆಯ ಆದ ನಂತರ ವಿನಿಯೋಗ ಮಾಡ್ತಕ್ಕಂಥ ಒಂದು ಕೆಲಸಕ್ಕೆ ಮುಂದಾಗಿರ್ತಕ್ಕಂಥದ್ದು. ಹೀಗಾಗಿ ಬಾಣಸಿಗರು ಲಡ್ಡುವನ್ನ ತಯಾರಿಸ್ತಾ ಇರ್ತಕ್ಕಂಥದ್ದನ್ನ ನಾವು ಕಾಣಬಹುದು. ಮುಖ್ಯವಾಗಿ 1,08,000 ಲಡ್ಡುಗಳನ್ನ ಇಲ್ಲಿ ತಯಾರು ಮಾಡಲಾಗ್ತಾ ಇದೆ. ಇದು mysuru ನಗರದ 108 ಕಡೆಗಳಲ್ಲಿ ಸಾವಿರ ಸಾವಿರ ಲಡ್ಡುಗಳನ್ನ ವಿತರಣೆ ಮಾಡುವಂತಹ ಒಂದು ಕೆಲಸಕ್ಕೆ ಮುಂದಾಗ್ತಾರೆ. ಈಗ ರಾಮ ಭಕ್ತರನ್ನ ನಾನು ಮಾತನಾಡಿಸ್ತಾ ಹೋಗ್ತೇನೆ. ಸರ್, ಈ ಒಂದು ಕಾರ್ಯ ಯಾಕೆ ಮಾಡಬೇಕು ಅನ್ನಿಸ್ತು? ಜೊತೆಗೆ 1,08,000 ಲಡ್ಡುಗಳನ್ನು ಮಾಡ್ತಾ ಇದ್ದೀರಾ, ಪರ್ಟಿಕ್ಯುಲರ್ ಆಗಿ ಇಷ್ಟೇ ಲಡ್ಡು ಯಾವ ಕಾರಣ?
ಸರಿ, ನಮ್ಮ ಜೈನರಲ್ಲಿ, ನಮ್ಮ ಹಿಂದೂಗಳಲ್ಲಿ 1 ಲಕ್ಷ 18, 108 ಅಂದರೆ ತುಂಬ ಶ್ರೇಷ್ಠ, ನಾವು ಅದನ್ನು ಬಿಲೀವ್ ಮಾಡ್ತೀವಿ. ಸೊ ಇದರಿಂದ ನಾವು 1,08,000 ಲಡ್ಡು ಮಾಡಿಸ್ಬೇಕಂತ ನಮ್ಮ ಭಾವನೆ ಇತ್ತು. ಸೊ ಎಲ್ಲ ಫ್ರೆಂಡ್ಸ್ಗಳೆಲ್ಲ ಸೇರಿ 1,08,000 ಲಡ್ಡು ಮಾಡಿಸ್ತಾ ಇದ್ದೀವಿ. ಇದು 108 ಸ್ಟಾಲ್ಗಳು ಮಾಡ್ತೀವಿ. ಅದರಲ್ಲಿ ಒಂದೊಂದು ಸ್ಟಾಲಲ್ಲಿ ಒಂದೊಂದು ಸಾವಿರ ಲಡ್ಡುಗಳು ವಿತರಣೆ ಮಾಡ್ತೀವಿ ಎಲ್ಲ ಏರಿಯಾದಲ್ಲಿ. ಸರಸ್ವತಿಪುರಂ, ಸಿದ್ಧಾರ್ಥ, ಇಟ್ಕೆಗೂಡ್, mysuru ಸಿಟಿ, ಹಾಸ್ಪಿಟಲ್ಸ್, ಆಶ್ರಮಗಳು, ಸ್ಕೂಲ್ಗಳಲ್ಲಿ ಎಲ್ಲ ಕಡೆ ನಾವು ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ ಇದನ್ನು.
ಅಂದ್ರೆ ಈಗ ನೀವು ರಾಮ ಭಕ್ತರು ಅಂದ್ರೆ ಈ ಒಂದು ಟೀಮ್ ಎಷ್ಟು ಜನ ಇದ್ದೀರಿ, ಎಷ್ಟು ಜನ ಶೇರ್ ಮಾಡಿದಿರಿ, ಜೊತೆಗೆ 1,08,000 ಲಡ್ಡು ತಯಾರು ಮಾಡಲಿಕ್ಕೆ ಎಷ್ಟು ದಿನಸಿಯನ್ನು ಬಳಸಲಾಗಿದೆ? ಅಂದ್ರೆ ಈಗ ನೀವು ಕಡಲೆ ಹಿಟ್ಟಿರ್ಬೋದು, ಮತ್ತೊಂದು ಆ ಥರದ್ದು ಬಳಸಿ.
ಅಲ್ಲಿ 4000 kg ಕಡಲೆ ಹಿಟ್ಟು, 3000 kg ಸಕ್ಕರೆ, 400 kg dry fruits, ಆಮೇಲೆ ಆಯಿಲ್, ಇದೆಲ್ಲ ಸೇರಿ ಟೋಟ್ಲಿ ಒಂದು 8000 kg ration ಬೀಳುತ್ತೆ. ಅದರಲ್ಲಿ 1,08,000 ಲಾಡುಗಳು ಪ್ರಿಪೇರ್ ಆಗುತ್ತೆ.
ಅಂದ್ರೆ ನಿಮ್ಮ ಟೀಮ್ನಲ್ಲಿ ಅಂದ್ರೆ ಈಗ ನೀವು ಒಂದು ಸ್ನೇಹಜೀವಿಗಳು ಅಂದ್ರೆ ನಿಮ್ಮ ಒಂದು ಟೀಮ್ ಇರುತ್ತೆ, ಆ ಟೀಮ್ನಲ್ಲಿ ಎಷ್ಟು ಜನ ಇದ್ದೀರಿ, ಜೊತೆಗೆ ಎಷ್ಟು ಜನ ಬಾಣಸಿಗರು ಇದನ್ನು ತಯಾರು ಮಾಡ್ತಾರೆ?
ನಾವು ಟೋಟಲ್ ಟೀಮ್ ನಮ್ಮ ಫ್ರೆಂಡ್ಸ್ ಸರ್ಕಲಲ್ಲಿ 50 ಜನ ಇದ್ದೀವಿ. 50 ಜನ ಸೇರ್ಬಿಟ್ಟು ನಾವೇ ಕಾಂಟ್ರಿಬ್ಯೂಟ್ ಮಾಡಿ ಇದನ್ನು ಮಾಡ್ತಾಯಿದ್ದೀವಿ, ಯಾರ ಹತ್ರನೂ ಕೇಳ್ತಾ ಇಲ್ಲ.
ಅಂದ್ರೆ ಈಗ ಈ ಪ್ರಸಾದವನ್ನ ವಿನಿಯೋಗ ಮಾಡ್ಲಿಕ್ಕಿಂತ ಮುಂಚೆ ರಾಮನ ಆರಾಧನೆ ಅಥವಾ ದೇವಸ್ಥಾನದಲ್ಲಿ ಪೂಜೆ ಎಲ್ಲಿ ಮಾಡ್ತೀರಿ, ಆ ಥರದ್ದೆಲ್ಲ ಏನು ಸಿದ್ಧತೆ ಮಾಡ್ತೀರಿ?
ನಾವು ಹಲವಾರು ಕಡೆ ರಾಮ್ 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 ಟೆಂಪಲ್ ಬಗ್ಗೆ ತುಂಬ ಪೂಜೆಗೆಲ್ಲ ಮಾಡಿಸ್ತಾ ಇದ್ದೀವಿ. ಸೊ ನಾಳೆನೂ ನಾವು ಇದೇ ಪ್ರಾಜೆಕ್ಟ್ ಮಾಡ್ತಾಯಿದ್ದೀವಿ. ಎಲ್ಲ ದೇವಸ್ಥಾನಗಳ ಮುಂದೆ ಸ್ಟಾಲ್ಗಳು ಹಾಕಿ ಅಲ್ಲಿ ಪ್ರಸಾದ ವಿತರಣೆ ಮಾಡ್ತೀವಿ.
ಅಂದ್ರೆ ಎಲ್ಲಿ ಅಯೋಧ್ಯೆಯಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಆಗುವಂತಹ ಸಮಯದಲ್ಲ ಯಾವ ಸಮಯ ಅಂತ ನಿಗದಿ ಮಾಡ್ತಾರೆ?
ಸಮಯದಲ್ಲಿ ಪ್ರತಿಷ್ಠೆ ಆದ ಮೇಲೆ 12:49 ಮುಹೂರ್ತ ಇದೆ. ಅದಾದ ನಂತರ ಅಲ್ಲಿ ಪ್ರತಿಷ್ಠೆ ಆದ ತಕ್ಷಣ ನಾವು ಎಲ್ಲ ಕಡೆ ಪ್ರಸಾದ ವಿತರಣೆ ಮಾಡ್ತೀವಿ.
ಸೊ ಈ ಥರದೊಂದು ಕಾರ್ಯ ಯಾಕೆ ಮಾಡಬೇಕು ಅನ್ನಿಸ್ತು? ಯಾಕೆಂತ ಹೇಳಿದ್ರೆ ರಾಮನ ಭಕ್ತರು ಬಹಳಷ್ಟು ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ ಈಗ ಬೇರೆ ಬೇರೆ ರೀತಿಯಲ್ಲಿ. ನೀವು 1,08,000 ಲಡ್ಡುಗಳನ್ನ ಮಾಡ್ತಾ ಇದ್ರಿ, ಇದರ ಒಂದು ಪ್ಲಾನ್ ಯಾವಾಗ ಮಾಡ್ಕೊಂಡ್ರಿ, ಯಾಕೆ ಈ ಸಿದ್ಧತೆ ಮಾಡ್ಕೊಂಡ್ರಿ ಅಂತ?
ಇದು ಒಂದು 10 ಡೇಸಿಂದ ಪ್ಲ್ಯಾನ್ ನಾವು ಮಾಡಿದ್ವಿ. ಎಲ್ಲರಿಗಿಂತ ಖುಷಿ ಏನಂದರೆ, ಇದು ತುಂಬ ವರ್ಷಗಳಿಂದ ಪೆಂಡಿಂಗ್ ಇತ್ತು. ನಮ್ಮ ರಾಮವರು ಎಲ್ಲಿದ್ದರು, ಇವಾಗ ಎಲ್ಲಿ ಬತ್ತವ್ರೆ, ಅದು ಒಂದು ಖುಷಿ. ಪ್ಲಸ್ ಆ ಮೂರ್ತಿ ಏನಲ್ಲಿ ಸ್ಥಾಪನೆ ಆಯ್ತಾ ಇದೆ, ಅದು ನಮ್ಮ ಮೈಸೂರಿಂದ ಹೋಗಿದೆ, ನಮ್ಮ mysuru ಶಿಲ್ಪಿ ಮಾಡಿದ್ದಾರೆ, ಅದು ಒಂದು ಎಕ್ಸ್ಟ್ರಾ ಖುಷಿ ನಮಗೆ. ಸೊ ಅದ್ರ ಪ್ರಕಾರ ನಾವು ಯೋಚನೆ ಮಾಡಿಬಿಟ್ಟು ಇದನ್ನು ಪ್ಲೇಸ್ಮೆಂಟ್ ಮಾಡಿದ್ವಿ. ಈ ಥರ ಮಾಡವ, ನಾವು ಮೈಸೂರಲ್ಲಿ ಇದ್ಬಿಟ್ಟು ನಾವು ಒಂದು ಈ ಥರ ಕೆಲಸ ಮಾಡವ ಅಂತ ನಮ್ಮ ಭಾವನೆ ಬಂತು.
ಇನ್ನು ಮೈಸೂರಿನ ಜನರಿಗೆ ಈ ಒಂದು ಸಂದರ್ಭದಲ್ಲಿ ಪ್ರಸಾದವನ್ನ ಪಡೆದುಕೊಳ್ಳಿಕ್ಕೆ ಏನ್ ಮನವಿ ಮಾಡ್ತೀರಿ?
ಎಲ್ಲರೂ ಬರಬೇಕು, ಕೌಂಟರ್ಸ್ಗಳ ಹತ್ರ ಬಂದು ಪ್ರಸಾದ ತಿನ್ನಬೇಕು. ಇದು ರಾಮನ್ ಪ್ರಸಾದ, ಇಂಡಿವಿಜುವಲ್ ಯಾರ್ದು ಏನು ಇದರಲ್ಲಿ ಇದಿಲ್ಲ. ಸೊ ಎಲ್ಲರೂ ಬಂದ್ಬಿಟ್ಟು ಪ್ರಸಾದ ತಿನ್ನಬೇಕು, ಅದು ಆಲ್ ಓವರ್ mysuru ಅವರು ಅಂತ request ಮಾಡ್ತೀವಿ ನಾವು.
Thank you sir, thank you sir. Camera person Nandish ಜೊತೆ ಪುನೀತ್, TV5 Mysuru.